ನಮಸ್ಕಾರ ಸ್ನೇಹಿತರೆ, Law and Lawyers ಪುಸ್ತಕದ ಬಗ್ಗೆ ನಾವು ವಿವರಣೆಯನ್ನು ಚರ್ಚೆಯನ್ನು ಮಾಡ್ತಾ ಇದ್ವಿ. ಈ ದಿನ ಆ ಪುಸ್ತಕದ ಮೊದಲ ಭಾಗ ಏನಿದೆ, ಆ ಮೊದಲ ಭಾಗ ಏನಿದೆ ಅದು ಕಾನೂನು ವಿದ್ಯಾರ್ಥಿಯಾಗಿ ಗಾಂಧಿ. ಇದರೊಳಗಡೆ ಮೊದಲನೇ ಚಾಪ್ಟರ್ ಏನಿದೆ ಇಂಗ್ಲೆಂಡ್ಗೆ ತಯಾರಿ, ಈ ಒಂದು ಚಾಪ್ಟರ್ ಬಗ್ಗೆ ಚರ್ಚೆ ಮಾಡೋಣ. ನಮಗೆಲ್ಲ ಗೊತ್ತಿದೆ ಗಾಂಧಿ ಏನು ಇಂಗ್ಲೆಂಡ್ಗೆ ಹೋಗಿ ಅವರು ಕಾನೂನನ್ನು ಓದಿರ್ತಾ ಓದಿದ್ದು ಮತ್ತು ಅವರು ಬ್ಯಾರಿಸ್ಟರ್ ಆಗಿರುವಂಥದ್ದು. ಈ ಒಂದು ಹಿನ್ನೆಲೆ ಏನಿದೆ ಬಹಳ ಕುತೂಹಲಕಾರಿಯಾಗಿರುವಂಥದ್ದು. ಗಾಂಧೀಜಿಯವರು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಬಾಲಕನಾಗಿದ್ದಂತಹ ಮೋಹನ್ ದಾಸ ಅವರು ಮೆಟ್ರಿಕ್ಯುಲೇಷನನ್ನು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಪಾಸ್ ಮಾಡ್ತಾರೆ. ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ಗೆ ಎರಡು ಎಕ್ಸಾಮಿನೇಷನ್ ಸೆಂಟರ್ ಇರುತ್ತೆ, ಒಂದು ಅಹಮದಾಬಾದ್, ಇನ್ನೊಂದು ಬಾಂಬೆ. ಕಾತಿಯಾವಾಡದ ವಿದ್ಯಾರ್ಥಿಗಳೆಲ್ಲರೂ ಸಹ ಹತ್ತಿರದ ಒಂದು ಸೆಂಟ್ರ್ ಯಾವುದು ಅಂದರೆ ಅಹಮದಾಬಾದ್, ಅಲ್ಲಿಗೆ ಹೋಗ್ತಾ ಇರ್ತಾರೆ. ಯಾಕಂದರೆ ಅಲ್ಲಿ ಹತ್ತಿರ ಆಗುತ್ತೆ ಅವ್ರಿಗೆ. ಮುಂಬೈ ಅಥವಾ ಬಾಂಬೆ ಏನಿದೆ ಅದು ತುಂಬ ದೂರ ಆಗುತ್ತೆ ಅಂತೇಳಿ ಅದಕ್ಕೆ ಹೋಗ್ತಾ ಇರ್ತಾರೆ. ಗಾಂಧೀಜಿನೂ ಸಹ ಅಲ್ಲೇ ಹೋಗ್ಬಿಟ್ಟು ಅಹಮದಾಬಾದಲ್ಲಿ ಪರೀಕ್ಷೆಯನ್ನು ಬರೆದು ಅವರು ಪಾಸಾಗಿರ್ತಾರೆ. ಪಾಸ್ ಆದಮೇಲೆ ಆ ಆ ಎಕ್ಸಾಮಿನೇಷನ್ಗೆ ಅವ್ರು ಏನು ಹೋಗಿರ್ತಾರಲ್ಲ, ಅದು ಫಸ್ಟ್ ಟೈಮ್, ಅದು ಮೊದಲ ಸಾರಿ ಅವರು ಆ ಊರನ್ನು ಬಿಟ್ಟು ಒಬ್ಬರೇ ಹೋಗಿರುವಂಥದ್ದು, ಯಾರ್ದು ಜೊತೆಗಾರರಿಲ್ಲದೆ. ಸೊ ಪರೀಕ್ಷೆ ಅಂತೂ ಪಾಸ್ ಆಗ್ತದೆ. ಪರೀಕ್ಷೆ ಆದಮೇಲೆ ಅವರು ಪದವಿ ಡಿಗ್ರಿಗೆ ಸೇರಬೇಕು. ಭಾವನಗರದಲ್ಲಿ ಡಿಗ್ರಿ ಕಾಲೇಜ್ ಇದೆ, ಪದವಿ ಕಾಲೇಜು, ಮತ್ತು ಬಾಂಬೆಯಲ್ಲಿದೆ. ಮತ್ತೆ ಏನು ಅಂತ ಹೇಳಿದ್ರೆ ಭಾವನಗರ ಏನಿದೆ ಅದೇ ಹತ್ತಿರ, ಬಾಂಬೆ ದೂರ. ಮತ್ತು ಆರ್ಥಿಕ ಪರಿಸ್ಥಿತಿಯ ಹಿನ್ನೆಲೆಯಲ್ಲೂ ಕೂಡ ಭಾವನಗ ನಗರದಲ್ಲಿ ಓದುವಂಥದ್ದೇ ಚೆನ್ನಾಗಿ ಅನ್ನೋ ಕಾರಣಕ್ಕೋಸ್ಕರ ಅವರು ಅಲ್ಲೇ ಶ್ಯಾಮಲಾದಾಸ್ ಕಾಲೇಜ್ ಅಂತೇಳಿ ಅಲ್ಲಿ ಅವರು ಪದವಿಯನ್ನು ಅವರು ಕಲಿತಾರೆ. ಕಲಿಯಬೇಕಾದ್ರೆ ಅಲ್ಲಿ ಅವ್ರಿಗೆ ಹೋಗ್ತಾರೆ, ಒಂದು ರೀತಿ ಸಮುದ್ರದಲ್ಲಿ ಹಾಕ್ದಂಗೆ ಆಗ್ಬಿಡುತ್ತೆ ಗಾಂಧಿಗೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಅವರು ಇದ್ದಂತಹ ಪ್ರದೇಶಕ್ಕೂ ಅಲ್ಲಿ ಶ್ಯಾಮಲಾದಾಸ್ ಕಾಲೇಜು ಒಂದು ಕಾಲೇಜು ಅಲ್ಲಾಗಲೇ ಪ್ರೊಫೆಸರ್ಗಳು ಅವ್ರದ್ದು ಏನೋ ಪಾಠ ಇದೆಲ್ಲ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ, ಅವ್ರಿಗೆ ಫಾಲೋ ಮಾಡೋಕ್ಕೆ ಆಗೋದಿಲ್ಲ. ಅಪ್ಪ ಅಲ್ಲಿ ಅಲ್ಲಿ ಅಲ್ಲಿಯ ವಿಷಯಗಳು, ಅಲ್ಲಿಯ ಬೋಧನೆ ಇವ್ರಿಗೇನೂ ಅರ್ಥ ಆಗೋದಿಲ್ಲ. ಸೊ ಅವರು ಕಾಲೇಜನ್ನು ದೂರಲ್ಲ, ವಿದ್ವಾಂಸರನ್ನ ದೂರಲ್ಲ. ಯಾಕಂದರೆ ಕಾಲೇಜು ಮತ್ತು ವಿದ್ವಾಂಸರು ತುಂಬ ಪ್ರೊಫೆಸರ್ಗಳು ಎಲ್ಲರೂ ತುಂಬ ಅವರು ತಿಳ್ಕೊಂಡಿರುವಂಥವ್ರು, ತುಂಬ ಒಳ್ಳೆ ಕಾಲೇಜು ಅಂತ ಪ್ರಸಿದ್ಧಿ ಪಡೆದಿದೆ. ನಂದೇ ತಪ್ಪು, ನನಗೇನೇ ಆಗಲಿಲ್ಲ ಅದನ್ನು ಫಾಲೋ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಇಂಥ ಒಂದು ಸಂಕಟದ ಸ್ಥಿತಿ, ಒಂದು ರೀತಿ ಚಾಲೆಂಜಿಂಗ್ ಸಿಚುವೇಶನ್ ಗಾಂಧಿಗೆ. ಮಿಡ್ ಟರ್ಮ್ ವೆಕೇಷನಲ್ಲಿ ಅವರು ಮಧ್ಯಂತರ ರಜೆಯಲ್ಲಿ ಅವರು ಊರಿಗೆ ಬರ್ತಾರೆ. ನೋಡಿ, ಅದು ತಿರುವಿನ ಒಂದು ಘಟನೆ ನಡೆಯುತ್ತೆ ಆ ಗಾಂಧಿಯವರ ಯುವಕ ಗಾಂಧಿಯ ಒಂದು ಜೀವನದಲ್ಲಿ ತಿರುವಿನ ಘಟನೆ ನಡೆದಂಥದ್ದು. ಕಾಲೇಜ್ಗೆ ಹೋಗ್ತಿದ್ದಂತಹ ಗಾಂಧಿ ಕಾನೂನು ವಿದ್ಯಾರ್ಥಿಯಾಗಿ ಹೋಗಲಿಕ್ಕೆ ಇಂಗ್ಲೆಂಡ್ಗೆ ತಿರುವಿನ ಒಂದು ಸಂಗತಿ ಅಲ್ಲಿ ನಡೆಯುತ್ತೆ. ಏನು ಅಂತ ಹೇಳಿದ್ರೆ, ಅಲ್ಲಿ ಮಾವಜಿ ದವೆ ಅನ್ನುವಂಥ ಒಬ್ಬರು ಬ್ರಾಹ್ಮಣರ ಒಬ್ಬರು, ಮತ್ತು ಅವರು ತುಂಬ ಅವರ ಒಂದು ಕುಟುಂಬಕ್ಕೆ ಬೇಕಾದಂಥವರು, ಮಾರ್ಗದರ್ಶಕರು. ಅವ್ರ ತಂದೆ ತೀರ್ಕೊಂಡು ಹೋದ ನಂತರನೂ ಸಹ ಹಲವಾರು ಸಾರಿ ಅವರು ತಮ್ಮ ಈ ಗಾಂಧಿಯವರ ತಾಯಿಯನ್ನು ಮತ್ತು ಅವರ ಕುಟುಂಬವನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳುವಂಥದ್ದು, ಮಾರ್ಗದರ್ಶನ ಮಾಡುವಂಥದ್ದು, ಸಲಹೆ ಕೊಡುವಂಥದ್ದು ಮಾಡ್ತಾ ಇರ್ತಾರೆ. ಅವ್ರಿಗೆ ಜೋಶಿ ತಾತ ಅಂತಲೇ, ಜೋಶಿ ಅವರು ಅಂತಲೇ ಕರೀತಾ ಇರ್ತಾರೆ ಅವರು. ಅವರು ಗಾಂಧಿಯವರು ಶ್ಯಾಮಲಾದಾಸ್ ಕಾಲೇಜಿಂದ ಓದ್ತಿರ್ತಕ್ಕಂಥವರು ಮಧ್ಯಂತರ ರಜೆಗೆ ಊರಿಗೆ ಬಂದಿರೋಂಥ ಸಂದರ್ಭ ರಾಜ್ಕೋಟ್ಗೆ ಮಾವಜಿ ದವೆ ಅವರು ಸಹ ಆ ಸಂದರ್ಭದಲ್ಲಿ ಬರ್ತಾರೆ. ಬಂದಾಗ ಅವರು ಸುಮ್ಮನೆ ಅದು ಇದು ಮಾತಾಡ್ತಾ ಮಾತಾಡ್ತಾ ಕೇಳ್ತಾರೆ, ಮೋಹನ್ ದಾಸ ಏನು ಮಾಡ್ತಾ ಇದ್ದಾನೆ ಇವಾಗ ಅಂತೇಳಿ. ಆವಾಗ ಹೇಳ್ತಾರೆ ಅವರು, ಇಲ್ಲ ಅವನು ಹಿಂಗೆ ಶ್ಯಾಮಲದಾಸ್ ಕಾಲೇಜಲ್ಲಿ ಅವನು ಡಿಗ್ರಿ ಮಾಡ್ತಾ ಇದ್ದಾನೆ, ಪದವಿ ಓದ್ತಾ ಇದ್ದಾನೆ ಅವನು ಅಂತ ಹೇಳ್ತಾರೆ. ಸೊ ಅವ್ರು ಅವಾಗ ಹೇಳ್ತಾರೆ, ಅಯ್ಯೋ ಪದವಿ ಓದ್ತಾ ಇದ್ದಾನ, ಅದು ಓದಿದ್ರಿಂದ ಅವ್ನು ನಾಲ್ಕೈದು ವರ್ಷ ಓದಬೇಕು, ಓದಿದ್ರೂ ನಿಮ್ಮ ಆ ಗಾಂಧಿಯವರ ತಂದೆ ಏನಿದೆ, ಅವರ ದಿವಾನ್ಶಿಪ್ ಏನಿತ್ತು, ಆ ಒಂದು ಹುದ್ದೆ ಸಿಗಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಡಿಗ್ರಿ ಮಾಡೋದು ಸಿಗೋದೇ ಇಲ್ಲ. ಸೊ ಅದು ನಾಲ್ಕೈದು ವರ್ಷ ಓದಿ ಬಂದರೂ ಕೂಡ ಅರವತ್ತು ರೂಪಾಯಿ ಸ ವೇತನ ಸಿಗೋ ಅಂತಹ ಒಂದು ಹುದ್ದೆ ಸಿಗುತ್ತೆ ಅವನಿಗೆ. ಅದ್ರ ಬದಲು ಅವನು ಬ್ಯಾರಿಸ್ಟರ್ ಆದರೆ, ಇಂಗ್ಲೆಂಡ್ಗೆ ಹೋಗಿ ಅವನು ಕಾನೂನನ್ನು ಓದ್ಕೊಂಬಂದರೆ ಯಾವ ರೀತಿ ಇರುತ್ತೆ ಅವನ ಸ್ಟೈಲು, ಇದೆಲ್ಲ ಹೇಗಿರುತ್ತೆ ನೋಡಿ. ಇಂಗ್ಲೆಂಡಿಂದ ಬಂದು ಅವನು ಬ್ಯಾರಿಸ್ಟರ್ ಆಗೋದು ಹೇಗಿರುತ್ತೆ, ಈ ಡಿಗ್ರಿ ಮಾಡ್ಕೊಂಬಂದು ಅರವತ್ತು ರೂಪಾಯಿದು ಒಂದು ವೇತನ ಸಿಗೋಂತಹ ಒಂದು ಹುದ್ದೆ ಪಡೆಯೋದು ಹೇಗಿರುತ್ತೆ. ಸೊ ಇದು ಚೆನ್ನಾಗಿರಲ್ಲ. ನಮ್ಮ ಮಗನೂ ಅಂದರೆ ಮಾವಜಿ ದವೆ ಅವರ ಮಗ ಕೇವಲ ರಾಮ್ ಅಂತೇಳಿ, ಅವನು ಅಲ್ಲಿ ಅಲ್ಲೇ ಇದ್ದಾನೆ. ಅವನು ಅವನಿಗೆ ಎಲ್ಲ ಭಾಳ ಜನ ಗೊತ್ತಿದ್ದಾರಲ್ಲಿ ಅವನಿಗೆ ಇಂಗ್ಲೆಂಡಲ್ಲಿ. ಅವನು ಯಾರಾದರೂ ಪತ್ರ ಕೊಡ್ತಾನೆ, ಏನೋ ಕಷ್ಟ ಆಗಲ್ಲ ಅವನಿಗೆ ಅಲ್ಲಿ ಕಳಿಸ್ರಿ ಅಂತೇಳಿ ಮಾವಜಿ ದವೆ ಅವರು ಮಾರ್ಗದರ್ಶಕರು, ಗಾ ಮೋಹನ್ ದಾಸ ಅವರ ಕುಟುಂಬ ಒಂದು ಮಾರ್ಗದರ್ಶಕರು, ಅವರು ಸಲಹೆ ಕೊಡ್ತಾರೆ. ಸೊ ಆ ಸಲಹೆ ಕೊಟ್ಟಾಗ ಎಲ್ಲರಿಗೂ ಒಂದು ರೀತಿಯಲ್ಲಿ ಒಂದು ಗೊಂದಲ ಆಗಕ್ಕೆ ಶುರುವಾಗುತ್ತೆ, ಏನು ಮಾಡೋದು, ಯಾಕೆ, ಹೇಗೆ ಅಂತೇಳಿ. ಯಾಕೆಂದರೆ ಮನೆ ಪರಿಸ್ಥಿತಿನೂ ಸಹ ಸರಿ ಇಲ್ಲ, ತಂದೆ ಇಲ್ಲ, ಆರ್ಥಿಕ ಪರಿಸ್ಥಿತಿನೂ ಅಷ್ಟು ಸರಿ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತೇಳಿ ಅಣ್ಣ ಇದು ಮಾಡಿದಾಗ ಆವಾಗ ಇವು ಇವ್ರು ಗಾಂಧಿಗೆ ಮೋಹನ್ ದಾಸನಿಗೆ ಏನು ಸಮಸ್ಯೆ ಆಗಿರುತ್ತೆ, ಈ ಕಾಲೇಜ್ ಬಿಟ್ಟು ಬಿಡಿಸ್ಕೊಂಡ್ರೆ ಸಾಕು ಅನ್ನೋ ಥರ. ಯಾಕಂದರೆ ಆ ಪ್ರೊಫೆಸರ್ಗಳು ಪಾಠ ಮಾಡೋದು ಏನೂ ಅರ್ಥ ಆಗ್ತಾ ಇರಲ್ಲ ಅವ್ರಿಗೆ, ಅದು ಬಿಡಿಸ್ಕೊಂಬಂದರೆ ಸಾಕು, ಇಂಗ್ಲೆಂಡ್ಗೆ ಹೋಗ್ಬಿಟ್ರೆ ಒಳ್ಳೇದು ಅಂತ. ಇದು ಈ ಪರಿಸ್ಥಿತಿ ಬಿಡಿಸ್ಕೊಳ್ಳಿಕ್ಕೆ ಇಂಗ್ಲೆಂಡ್ಗೆ ಹೋಗಕ್ಕೆ ರೆಡಿ ಇರ್ತಾರೆ ಅವರು. ಅಲ್ಲಿ ಕಷ್ಟಗಳ ಬಗ್ಗೆ ಏನು ಗೊತ್ತಿಲ್ಲ ಅವ್ರಿಗೆ, ಅಲ್ಲಿ ಸವಾಲುಗಳ ಬಗ್ಗೆ, ಬಿಟ್ಟು ಬಂದರೆ ಒಳ್ಳೇದು ಅಂತೇಳಿ ಹಂಗೆ ಮಾತಾಡ್ತಾ ಮಾತಾಡ್ತಾ ಅವರು ಮಾತಾಡ್ತಾರೆ, ನನಗೆ ವೈದ್ ಏನು ಮೆಡಿಕಲ್ ಪ್ರೋ ಎಜುಕೇಷನ್ ಕಳಿಸಲ್ವಾ, ವೈದ್ಯಕೀಯ ಶಿಕ್ಷಣಕ್ಕೆ ಕಲ್ಸ ಕಳಿಸಲ್ವಾ ಅಂತೇಳಿ. ಸೊ ಆವಾಗ ಅವರ ಅಣ್ಣ ಹೇಳ್ತಾನೆ, ಅಯ್ಯೋ ಅಯ್ಯೋ ನೀವು ನಾವು ವೈಷ್ಣವರು ಇದೇನಿದೆಯಲ್ಲ ವೈ ಇದು ನಮಗೆ ನಮ್ಮ ತಂದೆ ಅಪ್ಪ ಹೇಳ್ತಾಯಿದ್ರು, ದೇಹವನ್ನು ಕೊಯ್ದುಬಿಟ್ಟು ಅಧ್ಯಯನ ಮಾಡುವಂತಹ ವೈದ್ಯಕೀಯ ಏನು ಶಿಕ್ಷಣ ಏನಿದೆ ಅದು ನಮ್ಮ ಕುಟುಂಬಕ್ಕಲ್ಲ, ಏನಿದ್ರೂ ನಾವು ನಮ್ಮ ಕುಟುಂಬಕ್ಕೆ ಸರಿ ಹೋಗುವಂಥದ್ದು ಅಂತ ಹೇಳಿದ್ರೆ ಈ ಒಂದು ಕಾನೂನು ಶಿಕ್ಷಣ ಅಥವಾ ಈ ಒಂದು ಬ್ಯಾರಿಸ್ಟರ್ ಆಗುವಂಥದ್ದು ಅಂತ ಅಪ್ಪ ಹೇಳಿದರು ಅನ್ನೋ ಒಂದು ಮಾತನ್ನು ಅಣ್ಣ, ದೊಡ್ಡ ಅಣ್ಣ ಹೇಳ್ತಾರೆ ಅವರು. ಸೊ ಆ ಸಂದರ್ಭದಲ್ಲಿ ಇವರು ಹೇಳ್ತಾರೆ, ದ ಮಾವಜಿ ದವೇನು ಹೇಳ್ತಾರೆ, ಅದು ಏನು ನನ್ನ ಪ್ರಕಾರ ಏನು ಅದೇನು ತೊಂದರೆ ಅಲ್ಲ, ಡಾಕ್ಟ್ರ್ ಆಗೋದೇನು ತೊಂದರೆ ಅಲ್ಲ, ಅದರಿಂದ ಏನು ಸಮಸ್ಯೆ ಇಲ್ಲ. ಆದರೆ ಡಾಕ್ಟ್ರು ಓದಿದರೂ ಕೂಡ ಈ ಒಂದು ಬ್ಯಾರಿಸ್ಟರ್ ಪದವಿ ಶಿಕ್ಷಣ ಓದೋದೇನಿದೆ, ಕಾನೂನು ಶಿಕ್ಷಣ ಓದಿ ಅಡ್ವೊಕೇಟ್ ಆಗೋದೇನಿದೆಯಲ್ಲ ಅದರಷ್ಟು ಚೆನ್ನಾಗಿರಲ್ಲ ಅನ್ನುವಂಥ ಒಂದು ಹೋಲಿಕೆಯನ್ನು ಕೊಟ್ಟು ಬ ಮೋಹನ್ ದಾಸನ ಮನೆಯಲ್ಲಿರ್ತಕ್ಕಂಥ ಎಲ್ಲರಲ್ಲಿಯೂ ಸಹ ಒಂದು ಕನಸುಗಳನ್ನು ತುಂಬಲಿಕ್ಕೆ ಶುರು ಮಾಡ್ತಾರೆ. ಒಂದು ಹೊಸ ರೀತಿಯಾಗಿರ್ತಕ್ಕಂಥ ಒಂದು ಬದಲಾವಣೆಗೆ ಕಾರಣ ಆಗ್ತಾರೆ ಮಾವಜಿ ದವೆಯವರು. ಸೊ ಆಗ ಅವ್ರಿಗೆ ಯೋಚನೆ ಶುರುವಾಗುತ್ತೆ. ಅವ್ರು ಹೋಗ್ತಾರೆ ಹಂಗೇಳಿ ಅವ್ರ ತಾಯಿ ಕಡೆಗೆ ತಿರುಗಿ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ಬಂದಾಗ ಅವನು ಮೋಹನ್ ದಾಸ ಇಂಗ್ಲೆಂಡ್ಗೆ ಹೋಗಲಿಕ್ಕೆ ರೇ ಒಂದು ಸಿದ್ಧತೆ ನಡೆಸ್ತಾ ಇರಬೇಕು, ಅದನ್ನು ನಾನು ನೋಡಬೇಕು ಅನ್ನುವಂತಹ ಒಂದು ಒತ್ತಾಸೆಯನ್ನು ಸಹ ತುಂಬಿ ಅವರು ಹೋಗ್ತಾರೆ. ಅವ್ರು ಹೋದ್ಮೇಲೆ ಚರ್ಚೆ ಮಾಡ್ತಾರೆ, ಅಯ್ಯೋ ಅಲ್ಲಿ ಹೋಗಲಿಕ್ಕೆ ಮೂರ್ನಾಲ್ಕು ಸಾವಿರ ಮೇಲೆ ಖರ್ಚಾಗುತ್ತೆ, ನಾಲ್ಕೈದು ಸಾವಿರ ಮೇಲೆ ಖರ್ಚಾಗುತ್ತೆ, ಹೇಗೆ ಅಲ್ಲಿಗೆ ಹೋಗೋದು ಅನ್ನುವಂತಹ ಒಂದು ವಿಷಯಕ್ಕೆ ಬಂದಂಥ ವೇಳೆಯಲ್ಲಿ ಅವರ ಒಂದು ತಾಯಿ ಹೇಳ್ತಾರೆ, ಇಲ್ಲಿ ನೋಡು ನಮ್ಮ ಮನೆಯಲ್ಲಿ ದೊಡ್ಡವರು ಅಂತ ಹೇಳುವಂಥದ್ದು ಮೋಹನ್ ದಾಸ, ನಿನ್ನ ಚಿಕ್ಕಪ್ಪ ಇದ್ದಾರೆ, ಅವರು ಅಲ್ಲಿ ಅವರು ಪೋರ್ಬಂದರ್ನ ರಾಜ್ಯದಲ್ಲಿ ಅಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದಾರೆ ಅವರು, ಅವ್ರನ್ನ ಕೇಳು ನೀನು ಹೋಗಿ ಅಂತ ಹೇಳ್ತಾರೆ. ಅವಾಗ ಅಣ್ಣನಿಗೂ ಒಂದು ಒಂದು ಐಡಿಯಾ ಬರುತ್ತೆ, ಅಲ್ಲಿ ಲೇಲಿ ಸಾಹೇಬರು ಇದ್ದಾರಲ್ಲ, ಪೋರ್ಬಂದರ್ ರಾಜ್ಯ ಏನಿದೆ ನಮ್ಮದಿಗೂ ನಮಗೂ ನಮ್ಮ ಕುಟುಂಬಕ್ಕೂ ಹಕ್ಕಿದೆ ಅದರದ್ದು, ಆದ್ದರಿಂದ ನೀನೇನು ಮಾಡು, ಅಲ್ಲಿ ಹೋಗು, ಚಿಕ್ಕಪ್ಪನ ಭೇಟಿ ಮಾಡು, ಅವರ ಒಂದು ಸಹಾಯ ತಗೊಂಡು ನೀನು ಲೇಲಿ ಸಾಹೇಬ್ರನ್ನ ಭೇಟಿ ಮಾಡು, ಆ ಒಂದು ಬ್ರಿಟಿಷ್ ಅಧಿಕಾರಿ, ಅವರು ಇಂಗ್ಲೆಂಡ್ಗೆ ಹೋಗಲಿಕ್ಕೆ ಹಣ ಸಹಾಯ ಮತ್ತು ಏನಾದ್ರು ಇದು ಇತರ ಸಹಾಯನೂ ಸಹ ಅವ್ರು ಮಾಡ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇಟ್ಕೊಂಡು ಗಾಂಧಿಗೆ ನೀನು ಪೋರ್ಬಂದರಿಗೆ ಹೋಗಿ ಭೇಟಿ ಮಾಡು ಅಂಥೇಳಿ ಹೇಳ್ತಾರೆ. ಆವಾಗ ಏನು ಮಾಡ್ತಾನೆ ಇವರು ಗಾಂಧಿಯವ್ರಿಗೆ ಅಲ್ಲಿ ರಾಜ್ಕೋಟಿಂದ ಪೋರ್ಬಂದರಿಗೆ ಐದು ದಿವಸಗಳ ಕಾಲ ಎತ್ತಿನ ಗಾಡಿಯಲ್ಲಿ ಪ್ರಯಾಣ. ಅದಕ್ಕೆ ಒಂದು ದಿವಸ ಬೇಗ ಹೋಗಬೇಕು ಅಂಥೇಳಿ ಇವ್ರೇನು ಮಾಡ್ತಾರೆ, ದೊರಾಜಿ ಅನ್ನುವಂಥ ಸ್ಥಳಕ್ಕೆ ಒಂದು ಈ ಎತ್ತಿನ ಗಾಡಿಯಲ್ಲಿ ಹೋಗ್ತಾರೆ. ಅಲ್ಲಿಂದ ಒಂಟೆ ಪ್ರಯಾಣದಲ್ಲಿ ಒಂಟೆ ಪ್ರವಾ ಒಂಟೆ ಮೇಲೆ ಅವರು ಒಂದು ಸವಾರಿ ಮಾಡಿಕೊಂಡು ಪೋರ್ಬಂದರಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಚಿಕ್ಕಪ್ಪನ್ನ ಭೇಟಿ ಮಾಡ್ತಾರೆ. ಈ ರೀತಿಯಲ್ಲಿ ಹೇಳ್ತಾರೆ, ಈ ರೀತಿಯೆಲ್ಲ ನಡೆದಿದ್ದೆಲ್ಲ ಹೇಳ್ತಾರೆ, ನಾನು ಇಂಗ್ಲೆಂಡ್ಗೆ ಹೋಗಬೇಕು ಓದಲಿಕ್ಕೆ. ಚಿಕ್ಕಪ್ಪನಿಗೆ ಒಂಥರ ಶಾಕ್ ಆಗುತ್ತೆ, ಅಯ್ಯೋ ಚಿಕ್ಕ ಅಲ್ಲಿಂದ ಹೋಗಿ ಬಂದಿರೋರನ್ನ ಬ್ಯಾರಿಸ್ಟರ್ಗಳಾಗಿರೋರನ್ನ ನಾನು ನೋಡಿದ್ದೀನಿ, ಅವರು ಯಾವ ರೀತಿ ಇರ್ತಾರೆ, ಕೈಯಲ್ಲಿ ಏನೋ ಬಾಯಿನಲ್ಲಿ ಯಾವಾಗಲೂ ಚುಟ್ಟ ಇರುತ್ತೆ, ಅವ್ರ ಲೈಫ್ ಸ್ಟೈಲು, ಅವ್ರ ಫುಡ್ಡು ಎಲ್ಲವೂ ಯುರೋಪಿಯನ್ಸ್ ಥರನೇ ಇದೆ ಅವ್ರದ್ದು. ಅವ್ರದ್ದು ಇದು ಅಧಾ ಅಧಾರ್ಮಿಕವಾಗಿರುವಂಥ ಒಂದಿದು. ನೀನು ಈ ಒಂದು ಸಮುದ್ರವನ್ನು ದಾಟಿ ಹೋಗುವಂಥದ್ದು, ಆ ಕಾಲದಲ್ಲಿ ಸಮುದ್ರ ದಾಟಿ ಹೋಗೋದು ಅಂತ ಹೇಳಿದ್ರೆ ಇವತ್ತು ಅದು ಮಾಮೂಲಿನ ಸಂಗತಿ, ಯಾರು ಬೇಕಾದ್ರೂ ಸಮುದ್ರ ದಾಟಿ ಹೋಗ್ತಾರೆ. ಈ ಆ ಅವತ್ತಿನ ಕಾಲದಲ್ಲಿ ಸಮುದ್ರವನ್ನು ದಾಟಿ ಹೋದರೆ ಅದು ಧರ್ಮಕ್ಕೆ ವಿರುದ್ಧ ಅನ್ನುವಂತಹ ಒಂದು ಇತ್ತು ಆ ಒಂದು ನಂಬಿಕೆ. ನೀನು ಅದು ಹೋಗೋದು ಅಥವಾ ಸೂಕ್ತ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಆದರೆ ನನ್ನ ಒಂದು ಆಶೀರ್ವಾದ ಇದೆ, ನೀನು ಹೋಗು. ಆದರೆ ಒಂದು ರೀತಿ ಎರಡಕ್ಕೂ ಒಂದು ರೀತಿ ಪ್ರೋತ್ಸಾಹನ ಕೊಡಲ್ಲ, ಅವ್ರನ್ನ ಪೂರ್ತಿ ಹೋಗಬೇಡ ಅಂತಲೂ ಹೇಳಲ್ಲ. ಲೇಲಿ ಸಾಹೇಬ್ರಿಗೆ ನೀವು ರೆಕಮೆಂಡ್ ಮಾಡಿರಿ ಅಂತ ಹೇಳಿದಾಗ, ಶಿಫಾರಸ್ ಮಾಡಿರಿ ಅಂತ ಹೇಳಿದಾಗ, ಗಾಂಧಿ ಅವ್ರು ಕೇಳಿದಾಗ ಮೋಹನ್ ದಾಸ, ಅವಾಗ ಇವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಅವರು ನಮಗೆ ನಮ್ಮ ಕುಟುಂಬಕ್ಕೆಲ್ಲ ಗೊತ್ತಿದ್ದಾರೆ, ನೀವು ಪರಿಚಯ ಮಾಡ್ಕ ಹೋಗು, ಮಾತನಾಡು, ಅವ್ರು ನಿಮಗೆ ಸಹಾಯ ಮಾಡ್ತಾರೆ, ನಾನು ಅದನ್ನು ನಾನು ರೆಕಮೆಂಡೇಷನ್ ಮಾಡಲ್ಲ. ಅಂದರೆ ಅವರು ಆಮೇಲೆ ಹೇಳೋಂಥದ್ದು, ಅವ್ರು ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇದೊಂದು ಅಧಾರ್ಮಿಕವಾದ ವಿಷಯ, ನಾನು ಅದನ್ನು ಹೇಳಿಬಿಟ್ರೆ ಮತ್ತು ಮನೆಯಲ್ಲಿ ಈಗ ತಾಯಿ ಅವರೆಲ್ಲರೂ ಎಷ್ಟು ಧಾರ್ಮಿಕ ಶ್ರದ್ಧೆ ಇರೋಂಥವ್ರು ಅಂತ ಇವ್ರಿಗೆ ಗೊತ್ತಿರುತ್ತೆ ಚಿಕ್ಕಪ್ಪನಿಗೆ. ಸೊ ಚಿಕ್ಕಪ್ಪನ ಒಂದು ಮಾತಿನಂತೆ ಇವರೇನು ಮಾಡ್ತಾರೆ, ಗಾಂಧಿ ಅವರು ಅವರೇ ಖುದ್ದಾಗಿ ಹೋಗಿ ಲೇಲಿ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾರೆ, ಬ್ರಿಟಿಷ್ ಅಧಿಕಾರಿ. ಅದು ಅವ್ರ ಜೊತೆ ಮಾತನಾಡಬೇಕು ಅಂತ ಹೇಳಿದ್ರೆ ಇವರು ಸ್ವಲ್ಪ ರಿಹರ್ಸಲ್ ಎಲ್ಲ ಮಾಡ್ಕೊಂಡು ಒಂದು ಮೂರು ನಾಲ್ಕು ಮಾತನ್ನ ಹೇಗೆ ಮಾತಾಡಬೇಕು, ಹೇಗೆ ಒಂದು ರೀತಿಯಲ್ಲಿ ಮ್ಯಾನರಿಸಮ್ ಹೇಗೆ ಅಂತ ಅವ್ರು ಹೋಗಿ ಭೇಟಿ ಮಾಡೋ ಟೈಮಲ್ಲಿ ಅವ್ರು ಸ್ಟೆಪ್ಸ್ ಹತ್ತಿ ಹೋಗ್ತಾ ಇರ್ತಾರೆ ಮಾಡಿಕೆ. ಆ ತಕ್ಷಣದಲ್ಲೇ ಇವರು ಕೇಳ್ತಿದ್ದಾಗೇ ಅವ್ರೇನು ಮಾಡ್ತಾರೆ, ನಿಂತುಬಿಟ್ಟು, ಈಗೆಲ್ಲ ಅದೆಲ್ಲ ಸಾಧ್ಯ ಇಲ್ಲ, ನೀನು ಹೋಗಿ ಮೊದಲು ಪದವಿ ಮುಗಿಸ್ಕೊಂಡ್ ಬಾ, ಆಮೇಲೆ ಅದೇನಿದ್ರು ನೋಡೋಣ ಅಂತ ಹೇಳ್ತಾರೆ. ಸೊ ಆಮೇಲೆ ಅಷ್ಟು ಹೇಳಿ ಅವರು ವಾಪಸ್ ಬರ್ತಾರೆ. ಇವ್ರಿಗೆ ಇನ್ನೇನು ಆಗಲ್ಲ ಆಗಲಿಲ್ಲ ಅಂತ ನಿರಾಸೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ಆಮೇಲೆ ಅವರು ವಾಪಸ್ ಮನೆಗೆ ಬರ್ತಾರೆ, ಮತ್ತು ರಾಜ್ಕೋಟಿಗೆ ವಾಪಸ್ ಬಂದು ಅವ್ರ ಅಣ್ಣನ ಹತ್ರ ಚರ್ಚೆ ಮಾಡ್ತಾರೆ. ಹೇಳಿದ್ದೆಲ್ಲ ನನ್ನ ಹೆಂಡ್ತಿದು ಕಸ್ತೂರ್ಬಾ ಅವ್ರದ್ದು ಬಂಗಾರವನ್ನು ಮಾರಿ ನಾವು ಹೋಗೋಣ, ಹೋಗ್ತೀನಿ ನಾನು, ಅಲ್ಲಿ ಮಾರಿದ್ರೆ ಎರಡು ಮೂರು ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ಅವಾಗ ದೊಡ್ಡಣ್ಣ ನಿಜಕ್ಕೂ ಗಾಂಧಿಗೆ ಯಾವಾಗಲೂ ಅವ್ರು ಬೆಂಬಲ ಕೊಟ್ಟಂಥವ್ರು. ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಏನೋ ದುಡ್ಡಿಂದ ಏನಾದರೂ ಹೊಂದಿಕೆ ಮಾಡೋಣ, ಆಯಿತು ನೀನು ಹೋಗುವಂತೆ ಅನ್ನುವಂಥ ರೀತಿ ಹೇಳಿದಾಗ ಅಮ್ಮನ ಕಡೆಗೆ ತಿರುಗಿ ನೋಡಿದಾಗ ಅವ್ರ ಅಮ್ಮನಿಗೆ ಏನು ಅಂತ ಹೇಳಿದ್ರೆ ತುಂಬ ಆತಂಕ. ಅವರು ಬರೀ ಸುದ್ದಿಗಳನ್ನ ಕೇಳ್ತಾ ಇರ್ತಾರೆ ಅಲ್ಲಿ, ಏನೋ ಇಂಗ್ಲೆಂಡ್ಗೆ ಹೋದವರು, ವಿದೇಶಕ್ಕೆ ಹೋಗಿರೋವಂಥವ್ರು ಮದುವೆ ಆಗಿದ್ದಾರೆ, ಮಾಂಸ ತಿಂತಾ ಇದ್ದಾರೆ, ಮತ್ತು ಈ ರೀತಿಯಲ್ಲಿ ಅವರು ಒಂದು ಏನೋ ಹೆಣ್ಣು ಹೆಣ್ಮಕ್ಳು ಅಲ್ಲೇ ಹೋಗಿ ಮದುವೆ ಆಗ್ಬಿಟ್ಟಿದ್ದಾರೆ, ಇದು ಇದನ್ನೆಲ್ಲ ತಿಳ್ಕೊಂಡು ಅವರು ಒಂದು ರೀತಿಯಲ್ಲಿ ಆತಂಕಕ್ಕೊಳಗಾಗಿರ್ತಾರೆ. ನೀನು ಹೇಗೆ ಹೋಗಿ ಏನಪ್ಪ ಮಾಡ್ತೀಯ ನೀನು ಹೇಗೆ ಅಂತ, ನನ್ನ ಬಗ್ಗೆ ನಂಬಿಕೆ ಇಲ್ವಾ ಅಂತ ಗಾಂಧಿ ಕೇಳಿದಾಗ, ನಿನ್ನ ಬಗ್ಗೆ ನಂಬಿಕೆ ಇದೆ, ಆದರೆ ಅಲ್ಲಿ ಸನ್ನಿವೇಶಗಳು ಆಗಿದೆಯಲ್ಲ ಅಂತ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಚರ್ಜಿ ಸ್ವಾಮೀಜಿಗಳು, ಅವರು ಮುಂಚೆ ಮೋದ್ಬನಿಯ ಸಮುದಾಯದ ಸ್ವಾಮೀಜಿಯಾಗಿರ್ತಾರೆ ಅವರು ಅವರು ಜೈನ ಒಂದು ಸ್ವಾಮೀಜಿಯಾಗಿ ಅವರು ಬದಲಾಗ್ತಾರೆ. ಅವರು ಅವ್ರ ಮನೆಗೆ ಅವರು ಸಹ ಈ ಗಾಂಧೀಜಿ ಕುಟುಂಬದ ಒಬ್ಬ ಮಾರ್ಗದರ್ಶಕರವರು, ಸಲಹೆಗಾರರು. ಅವರು ಬಂದಾಗ ಅವ್ರಿಗೆ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಅವನಿಗೆ ನಾನು ಮೋಹನ್ ದಾಸನಿಗೆ ನಾನು ಪ್ರತಿಜ್ಞೆ ತಗೊಳ್ತೀನಿ, ಅಂದರೆ ವಚನ ತಗೊಳ್ತೀನಿ ಅಂಥೇಳಿ ಆ ವಚನವನ್ನು ಅವರು ಬೋಧಿಸ್ತಾರೆ. ಏನು ವಚನ ಅಂತ ಹೇಳಿದ್ರೆ, ಮದ್ಯ ಮತ್ತು ಮಾಂಸ ಮತ್ತು ಮಹಿಳೆಯರನ್ನು ಮುಟ್ಟಲ್ಲ ನಾನು, ಆ ಸಹವಾಸಕ್ಕೆ ಹೋಗಲ್ಲ ಅನ್ನುವಂತಹ ಒಂದು ವಚನವನ್ನು ಬೋಧಿಸಿ ಗಾಂಧಿಯಿಂದ ತಗೊಳ್ತಾರೆ. ಆಗ ಅವ್ರ ತಾಯಿ ಒಪ್ಕೊಳ್ತಾರೆ. ಇಷ್ಟು ಮೊದಲ ಒಂದು ಚಾಪ್ಟರ್ನಲ್ಲಿರುವಂಥದ್ದು ಸ್ನೇಹಿತರೆ. ಈ ಒಂದು ಮಾಹಿತಿ ತಮಗಿಷ್ಟ ಆದರೆ ಈ ವಿಷಯವನ್ನು ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ. Thank you.